ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಇನ್ಸ್ಟೆಂಟಾಗಿ MTR gulab ಜಾಮೂನನ್ನ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟಾಗಿ ಜಾಮೂನ್ ಹೇಗೆ ಮಾಡೋದು ಅಂತ ನೋಡೋಣ. ಕೆಲವ್ರು ಹೇಳ್ತಾರೆ ಗಟ್ಟಿಯಾಗೋಗ್ಬಿಡುತ್ತೆ ಆ ಥರ ಎಲ್ಲ. ತುಂಬಾ ಸಾಫ್ಟಾಗಿರುತ್ತೆ, ಒಳಗಡೆನೂ ಅಷ್ಟೇ ಸ್ವಲ್ಪ ಕೂಡ ಗಟ್ಟಿ ಇರಲ್ಲ, ಅಷ್ಟು ಸಾಫ್ಟಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಾನಿಲ್ಲಿ buy one get one free ಅನ್ನೋದು 2 ಗುಲಾಬ್ ಜಾಮೂನ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ MTR ಅವ್ರದ್ದು. ನೋಡಿ, ಇದು 2 ಪ್ಯಾಕೆಟ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಇವಾಗ ಇದು ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಗುಲಾಬ್ ಜಾಮೂನ್ ಮಿಕ್ಸ್ನ ನಾನಿಲ್ಲಿ ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. 2 ಪ್ಯಾಕೆಟ್ನ ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. 2 ಪ್ಯಾಕೆಟ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಒಂದ್ಸಲ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಕೈನಲ್ಲಿ. ಈ ರೀತಿಯಾಗಿ ಕೈನಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಸಾಫ್ಟಾಗಿ ಕಲಿಸ್ಕೊಳ್ಳೋಣ. ಅಂದರೆ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಳೋಣ, ತುಂಬ ಗಟ್ಟಿ ಮಾಡ್ಕೊಳ್ಳೋದು ಬೇಡ. ಸಾಫ್ಟಾಗಿ ಕಲಿಸ್ಕೊತಾ ಇದ್ದೀನಿ ನೋಡಿ. ನೀರನ್ನು ಒಂದೇ ಸರಿ ಸೇರಿಸೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ನೀರು ಸೇರಿಸ್ಕೊಂಡು ಈ ರೀತಿಯಾಗಿ ಕಲಿಸ್ಕೊಳ್ಳೋಣ. ಚೆನ್ನಾಗಿ ನಾದ್ಕೊಳ್ಳೋಣ, ಗಂಟೆಲ್ಲ ಇರಬಾರ್ದು. ನೀಟಾಗಿ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಕಲಸಿಟ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಸಾಫ್ಟಾಗಿ ಕಲಸಿದ್ದೀನಿ. ಇದನ್ನು ಒಂದು 5 ನಿಮಿಷ ಎತ್ತಿಟ್ಬಿಡೋಣ. ಪಾಕ ರೆಡಿ ಆಗೋವರೆಗೂ ನಮಗಿದು ನೆನೆಲಿ ಚೆನ್ನಾಗಿ ಹಳ್ಕೊಳ್ಳುತ್ತೆ. ಅದರಿಂದ ಇದನ್ನು ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಈ ರೀತಿ ಸಾಫ್ಟ್ ಆದರೆ ಸಾಕು, ಚಪಾತಿಯಷ್ಟು ಗಟ್ಟಿ ಬೇಡ, ಸ್ವಲ್ಪ ಸಾಫ್ಟ್ ಇದ್ದರೆ ಸಾಕು. ಇವಾಗ ಸೈಡ್ಗೆ ಎತ್ತಿಟ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಪಾಕ ಮಾಡ್ಕೊಳ್ಳೋದಕ್ಕೆ. ಪಾತ್ರೆಗೆ ನಾನು 3 ಕಪ್ನಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಒಂದು 3/4 kgಗಿಂತ ಜಾಸ್ತಿ ಇರುತ್ತೆ ಈ ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. 3 ಕಪ್ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. 3 ಕಪ್ ಪೂರ್ತಿಯಾಗಿ ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಈ ಸಕ್ಕರೆಗೆ 3 ಕಪ್ನ ಅಳತೆನಲ್ಲಿ ನೀರು ಕೂಡ ಸೇರಿಸ್ಕೊಳ್ಳೋಣ. ನಾವೆಷ್ಟು ಸಕ್ಕರೆ ಹಾಕಿರ್ತೀವಿ ಅಷ್ಟೇ ಸಮ ಪ್ರಮಾಣದಲ್ಲಿ ನಾವು ನೀರನ್ನು ಕೂಡ ಸೇರಿಸ್ಕೊಳ್ಳೋಣ. ನಿಮಗೆ ಪಾಕ ಎಲ್ಲ ತುಂಬ ಇಷ್ಟ ಆಗುತ್ತೆ ಜಾಮೂನ್ ಜೊತೆ ಅಂದರೆ 4 ಕಪ್ಪಷ್ಟನ್ನು ಸೇರಿಸ್ಕೊಳ್ಳಿ. 4 ಕಪ್ ಸಕ್ಕರೆ, 4 ಕಪ್ಪು ನೀರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ 3 ಕಪ್ ಸಕ್ಕರೆ ಮತ್ತು 3 ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಸಕ್ಕರೆ ಕರಗಿಸ್ಕೊಳ್ಳೋಣ. ಮತ್ತು ಸ್ಟವ್ ಮೇಲೆ ಇಟ್ಕೊಂಡು ನಾವು ಈ ರೀತಿ ತಿರುಗಿಸ್ತಾ ಇದ್ದರೆ ಸಕ್ಕರೆ ಕರಗುತ್ತೆ. ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ಇಟ್ಕೊಂಬಿಡೋಣ ಸಕ್ಕರೆ ಪಾಕದ್ದು ಪಾತ್ರೆನ. ಈ ರೀತಿಯಾಗಿ ಸ್ಟವ್ ಹಚ್ಕೊಂಡಿದ್ದೀನಿ. ಇವಾಗ ನಾನು ಸ್ಟವ್ ಹಚ್ಕೊಂಡು ತಿರುಗಿಸ್ಕೊಳ್ಳೋಣ. ಸಕ್ಕರೆ ಕರಗೋವರೆಗೂ ಈ ರೀತಿಯಾಗಿ ಕೈ ಬಿಡದೆ ತಿರುಗಿಸ್ಕೊಳ್ಳೋಣ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು ನಾವು.
ನೋಡಿ, ಈ ರೀತಿಯಾಗಿ ಸಕ್ಕರೆ ಕರಗೋವರೆಗೂ ಕೈ ಬಿಡದೆ ನಾವು ತಿರುಗಿಸ್ಕೊಳ್ಳೋಣ. ತಿರುಗಿಸ್ತಾ ಇದ್ದೀನಿ ನೋಡಿ, ಸಕ್ಕರೆ ಎಲ್ಲ ಕರಗಂತಕ್ಕೆ ಬಂದಿದೆ. ನೋಡಿ, ಸಕ್ಕರೆ ಪೂರ್ತಿಯಾಗಿ ಕರಗಿ ಕುದೀತಾ ಇದೆ. ಇದು ಸ್ವಲ್ಪ ಮಳ್ಳಿಲೆ ಅಂದರೆ ಒಂದು 2-3 ಕುದಿ ಬರೋವರೆಗೂ ನಾವು ಚೆನ್ನಾಗಿ ಪಾಕನ ಕಾಯಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾನು ಸ್ವಲ್ಪ ಕೇಸರಿ ದಳನ ಹಾಕಿದ್ದೀನಿ. ಮನೆಯಲ್ಲಿ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರ್ ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದೆರಡು ಕುದಿ ಬಂದರೆ ಸಾಕು. ಪಾಕ ಎಲ್ಲ ಬರೋದು ಬೇಡ, ಅಂದರೆ ಅಂಟು ಪಾಕ ಆ ಥರ ಎಲ್ಲ ಏನು ಬರೋದು ಬೇಡ. ಒಂದೆರಡು ಕುದಿ ಕುದ್ರೆ ಸಾಕು, ನಮಗೆ ಪಾಕ ರೆಡಿ ಆಗೋಗ್ಬಿಡುತ್ತೆ. ಕೇಸರಿ ದಳ ಹಾಕ್ಬಿಟ್ಟು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿದ್ಮೇಲೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡು ಮುಚ್ಚಿಟ್ಬಿಡೋಣ ನಾವು ಪಾಕನ. ಇವಾಗ ನೋಡಿ, ನಮಗೆ ಏನು ಕಲಸಿಟ್ಕೊಂಡಿದ್ವಿ ಜಾಮೂನ್ ಮಿಕ್ಸು, ಇದು ರೆಡಿಯಾಗಿದೆ. ಇವಾಗ ನಾವು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊಳ್ಳೋಣ. ಇದು ನಾವು ಎಷ್ಟು ಸಣ್ಣ ಮಾಡಿರ್ತೀವೋ ಅದಕ್ಕೆ ಡಬಲ್ ಆಗಿ ಊದ್ಕೊಂಡಿರುತ್ತೆ. ಅಂದರೆ ನಾವು ಬೇಯಿಸಿದ ಮೇಲೆ ಮತ್ತೆ ಪಾಕಕ್ಕೆ ಹಾಕಿದ್ಮೇಲೆ ತುಂಬ ದಪ್ಪ ಆಗ್ಬಿಡುತ್ತೆ. ಅದಕ್ಕೆ ನೋಡಿಕೊಂಡು ನೀವು ನಿಮ್ಗೆ ಯಾವ ಸೈಜ್ ಬೇಕೋ ಆ ರೀತಿಯಾಗಿ ನೀವು ಸಣ್ಣದಾಗಿ ಉಂಡೆ ಕಟ್ಕೊಳ್ಳಿ. ಈ ರೀತಿಯಾಗಿ ನೀಟಾಗಿ ಎರಡು ಕೈಲೂ ಉಂಡೆ ಕಟ್ಕೋಬೋದು. ನಿಮ್ಗೆ ಏನಾದರೂ ಕೈಗೆ ಅಂಟಿಸುತ್ತೆ ಅಂತ ಅನ್ಸಿದ್ರೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಕೈಗೆ ಉಂಡೆ ಮಾಡ್ಕೊಳ್ಳಿ. ನಮಗೇನು ಅಂಟಿಸಲ್ಲ, ಇದು ರೆಡಿ ಮಿಕ್ಸ್ ಆಗಿರೋದ್ರಿಂದ ಕೈಗೆ ಅಂಟೋದಿಲ್ಲ. ಹಾಗೆ ಕೂಡ ನಾವು ಮಾಡ್ಕೋಬೋದು. ನಾವು ಎಲ್ಲ ಉಂಡೆಗಳನ್ನ ಮಾಡ್ಕೊಳ್ಳೋಷ್ಟರಲ್ಲಿ ಎಣ್ಣೆನ ಬಿಸಿಗಿಟ್ಬಿಡೋಣ. ಎಣ್ಣೆ ಕಾಯ್ತಾ ಇರಲಿ. ಇಲ್ಲಿ ಸ್ಟವ್ ಹಚ್ಬಿಟ್ಟು ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಇವಾಗ ನೋಡಿ, ಎಲ್ಲ ಉಂಡೆಗಳನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಉಂಡೆಗಳಲ್ಲಿ ರೆಡಿ ಆಗಿದೆ. ನನಗೆ ಒಂದು 50 ಜಾಮೂನ್ಗಳಾಗಿದೆ ಇಲ್ಲಿ. ಇದನ್ನು ಇವಾಗ ನಾವು ಕಾದಿರೋಂಥ ಎಣ್ಣೆಗೆ, ಅಂದರೆ ಬಿಸಿಯಾಗಿರೋಂಥ ಎಣ್ಣೆಗೆ ಒಂದೊಂದನ್ನೇ ಹಾಕ್ಕೊಳ್ಳೋಣ. ಅಂದರೆ ನಾವು ಜಾಮೂನು ಬೇಯಿಸ್ಬೇಕಾದ್ರೆ ಎಣ್ಣೆ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ, ಹೈ ಫ್ಲೇಮ್ ಬೇಡ. ಮತ್ತು ಎಣ್ಣೆ ತುಂಬ ಕಾಯಿಸ್ಬಿಟ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಮೇಲೆ ಕಪ್ಪಾಗ್ಬಿಡುತ್ತೆ ಜಾಮೂನು, ಒಳಗಡೆ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಜಾಮೂನ್ನ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ತುಂಬ ಹೊರಟಾಗಿ ನಾವು ಇಲ್ಲಿ ಜಾಲರಿನಲ್ಲಿ ತಿರುಗಿಸ್ಬಾರ್ದು. ಜಾಮೂನ್ನ ಸ್ಮೂತಾಗಿ ನಾವು ತಿರುಗಿಸ್ಕೋಬೇಕಾಗುತ್ತೆ. ಅಂದರೆ ಮಡ್ಚಾಕೊಂಡು ಬೇಯಿಸ್ಕೋಬೇಕು. ತುಂಬ ರ್ಯಾಶ್ ಆಗೆಲ್ಲ ನಾವು ತಿರುಗಿಸ್ಕೋತಾ ಇರಬಾರ್ದು, ಒಡೆದೋಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ಇಷ್ಟು ಬಣ್ಣ ಬಂದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ನಾನೊಂದು 10 ನಿಮಿಷ ನೆನೆಸಿದ್ದೀನಿ, ಅದರಿಂದ ಸ್ವಲ್ಪ ಓಪನ್ ಆಗಿದ್ರೆ ಆದರೂ ತುಂಬಾ ಚೆನ್ನಾಗಿ ಪಾಕ ಇಟ್ಕೊಳ್ಳುತ್ತೆ, ಸೂಪರಾಗಿರುತ್ತೆ. ಸಾಫ್ಟಾಗಿ ಕೂಡ ನಮಗೆ ಈ ರೀತಿ ಬೇಯಿಸ್ಕೊಂಡಾಗ ಜಾಮೂನ್ ಬರುತ್ತೆ, ಒಳಗಡೆ ಎಲ್ಲ ಪಾಕ ಚೆನ್ನಾಗಿ ನೆನೆಯುತ್ತೆ. ಇವಾಗ ನೋಡಿ, ಇವಾಗ ಎಲ್ಲ ಜಾಮೂನು ನಾನು ಈ ರೀತಿ ಬೇಯಿಸ್ಕೊಂಡಾದ್ಮೇಲೆ ಸ್ವಲ್ಪ ಬಿಸಿ ಇರುವಂಥ ಪಾಕಕ್ಕೆ ನಾವು ಜಾಮೂನ್ಗಳನ್ನ ಹಾಕೋಣ. ಕುದಿಯುವಂಥ ಪಾಕಕ್ಕೆ ಹಾಕಬೇಡಿ ಜಾಮೂನು. ಬೇಯಿಸ್ಕೊಂಡಿರೋ ಜಾಮೂನು ಒಂದು 5 ನಿಮಿಷ ಹೊರಗಡೆ ಇಟ್ಟು ಸ್ವಲ್ಪ ಬಿಸಿ ಇರುವಂಥ ಪಾಕಕ್ಕೆ ಹಾಕ್ಬಿಟ್ಟು ಒಂದು 20ರಿಂದ 30 ನಿಮಿಷ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಪಾಕ ಹೀರ್ಕೊಂಡಿರುತ್ತೆ ಜಾಮೂನ್ಗಳೆಲ್ಲ, ಸಖತ್ತಾಗಿ ರೆಡಿ ಆಗುತ್ತೆ. ನಾನಿವಾಗ ಕರ್ದಿಟ್ಕೊಂಡಿದ್ದಂಥ ಜಾಮೂನ್ನೆಲ್ಲ ಪಾಕಕ್ಕೆ ಹಾಕಿಟ್ಟಿದ್ದೆ. ನೋಡಿ, ಚೆನ್ನಾಗಿ ಸಾಫ್ಟಾಗಿ ಎಲ್ಲ ಹೀರ್ಕೊಂಡಿದೆ ಜ್ಯೂಸ್ನ, ಅಂದರೆ ಪಾಕನ ಚೆನ್ನಾಗಿ ಹೀರ್ಕೊಂಡಿದೆ. ಇವಾಗ ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಒಳಗಡೆ ಬೆಂದಿದೆ. ಮೇಲ್ ಕಪ್ಪುಗೆಲ್ಲ ಬೇಯಿಸಿಲ್ಲ ನಾನು, ಅದರಲ್ಲೂ ಒಳಗಡೆ ಏನು ಸಾಫ್ಟಾಗಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಮತ್ತು ಒಳಗಡೆ ಗಂಟು ಥರ ಎಲ್ಲ ಏನೂ ಇಲ್ಲ, ಅಷ್ಟು ಚೆನ್ನಾಗಾಗಿದೆ ಜಾಮೂನು. ತುಂಬಾ ಸೂಪರಾಗಿ ಮಾಡ್ಕೋಬೋದು, ಮಕ್ಕಳು ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಜಾಮೂನು.
ತುಂಬ ಸಿಂಪಲಾಗಿ ಕೂಡ ಮಾಡ್ಕೋಬೋದು. ನಿಮಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಈಸಿ ರೆಸಿಪಿಗಳನ್ನ ನನ್ನ ಚಾನಲ್ನಲ್ಲಿ ಹಾಕ್ತೀನಿ. Thank you.